ಹಾಯ್, ಹಲೋ, ನಮಸ್ಕಾರ. Welcome to my channel En Samachara with Navya. Channel subscribe ಮಾಡ್ಕೊಂಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ and let's start today's vlog. Thumbnail ನೋಡೇ ಇರ್ತೀರಾ, ಆ್ಯಸ್ it says ಇವತ್ತು ನಾನು ನಿಮಗೆ ಬೆಂಗಳೂರಿಂದ ಶಿರಡಿಗೆ ಹೇಗೆ ಹೋಗೋದು, ಎಲ್ಲಿ ಉಳ್ಕೊಳ್ಳೋದು, ಊಟ ಎಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಕೊಡ್ತೀನಿ. ಶಿರಡಿಗೆ ಹೋಗೋದಕ್ಕೆ ಮೂರು ದಾರಿ ಇದೆ. ಒಂದು ಟ್ರೇನು, ಫ್ಲೈಟು, ಬಸ್ಸು. ಓನ್ ವೆಹಿಕಲಲ್ಲೂ ಕೂಡ ಹೋಗ್ಬೋದು, but it will take a lot of time. So ಈ ಮೂರು it's better ಅಂತ ಅನ್ಕೊತೀನಿ. ಸೊ ನಾವು ಟ್ರೈನಲ್ಲಿ ಹೋಗಿದ್ದು ಶಿರಡಿಗೆ. ಟ್ರೈನ್ ಆದರೆ ನೀವು ಅಟ್ಲೀಸ್ಟ್ ಒಂದು 20 ದಿನ ಮುಂಚೆ ನೀವು ಪ್ರೀ ಬುಕ್ ಮಾಡ್ಕೋಬೇಕಾಗತ್ತೆ. ಸಡನ್ನಾಗಿ ಟಿಕೆಟ್ ಎಲ್ಲ ಸಿಕ್ಕಲ್ಲ. ನಾವು 2 ACಯಲ್ಲಿ ಟ್ರಾವೆಲ್ ಮಾಡಿದ್ದು. ಅಂದರೆ ಟ್ರೈನಲ್ಲಿ ಇರುತ್ತೆ 2 AC, 3 AC, 1 AC ಅಂತೆಲ್ಲ. ನಾವು 2 ACಯಲ್ಲಿ ಟ್ರಾವೆಲ್ ಮಾಡಿದ್ದು. ತುಂಬಾ ಕಂಫರ್ಟೇಬಲ್ ಆಗಿತ್ತು ನಿಜವಾಗ್ಲೂ.
ಸೊ ಹೋಗಿ ಬರೋದು ಎಲ್ಲ ಸೇರಿ ಪರ್ ಪರ್ಸನ್ 2200 ಆಗುತ್ತೆ ನಿಮಗೆ.
ಆ್ಯಂಡ್ ಬ್ಯಾಂಗ್ಳೂರಿಂದ ಟ್ರೈನ್ ಬಂದುಬಿಟ್ಟು ಸಂಜೆ 4:45ಗೇನೋ ಇರುತ್ತೆ. ಸೊ 4:45, 5 ಗಂಟೆ ಅಂದ್ಕೊಳ್ಳಿ. ಹೊರಟ್ರೆ ಬೆಳಗಿನ ಜಾವ 10 ಗಂಟೆಗೆಲ್ಲ ರೀಚ್ ಆಗುತ್ತೆ. ಮಾರ್ನಿಂಗ್ 10 ಓ ಕ್ಲಾಕಿಗೆ ರೀಚ್ ಆಗ್ತೀರಾ. ಟೈಮ್ ಸೇವ್ ಮಾಡೋದಾದರೆ ನೀವು ಫ್ಲೈಟಲ್ಲಿ ಹೊರಡ್ಬೋದು.
ಫ್ಲೈಟ್ ಚಾರ್ಜಸ್ ಬಂದು ಡಿಫರ್ ಆಗ್ತಾ ಇರುತ್ತೆ. ನೀವು ಯಾವಾಗ ಅಥವಾ ಎಷ್ಟು ಬೇಗ ಬುಕ್ ಮಾಡ್ಕೋತೀರೋ ಅದ್ರ ಮೇಲೆ ಡಿಪೆಂಡ್ಸು. ನಾವು ನೋಡಿದಾಗ ಅರೌಂಡ್ 8,000 ಇತ್ತು ಪರ್ ಪರ್ಸನ್. ನೀವು ಏರ್ಪೋರ್ಟಿಂದ ಮತ್ತೆ ಶಿರ್ಡಿಗೆ ಹೋಗೋದಕ್ಕೆ ಕ್ಯಾಬ್ ಬುಕ್ ಮಾಡ್ಕೋಬೇಕಾಗುತ್ತೆ, ಅದಕ್ಕೆ ಸಪ್ರೇಟ್ ಚಾರ್ಜಸ್ ಆಗುತ್ತೆ. ಇನ್ನು ಬಸ್ ಅಂತ ಅಂದರೆ ನನಗೆ ಅದು ತುಂಬಾ ಟೈಮ್ ಕನ್ಸ್ಯೂಮಿಂಗ್ ಅಂತ ಅನ್ನಿಸ್ತು. ಅಷ್ಟೇ ಅಲ್ಲ, ಫಿಸಿಕಲಿ ಕೂಡ ಟಯರ್ಡ್ ಆಗ್ತೀರಾ. ಸೊ ನನ್ನ ಪ್ರಕಾರ ಟ್ರೈನ್ ಅಥವಾ flight is better option.
So ನೀವು ಟ್ರೈನಲ್ಲಿ ಬಂದರೆ ಕೊಪರ್ಗಾಂವ್ ಸ್ಟೇಷನ್ಗೆ ಬಂದ ಮೇಲೆ ಕ್ಯಾಬ್ ಮಾಡಿಕೊಂಡ್ರೆ ಶಿರಡಿಗೆ 20 to 30 minutes drive ಆಗುತ್ತೆ. ಕ್ಯಾಬ್ ಫೆಸಿಲಿಟಿ ಎಲ್ಲ ನೀವು ಪ್ರೀ ಬುಕ್ ಮಾಡಿಕೊಂಡ್ರೆ ಸ್ವಲ್ಪ ಕಡಿಮೆ ಬೀಳುತ್ತೆ. ಇಲ್ಲಿಗೆ ಬಂದು ಪರದಾಡೋ ಅವಶ್ಯಕತೆ ಇರೋದಿಲ್ಲ. ಇನ್ನು ಸ್ಟೇಗಳು, ಶಿರಡಿಯಲ್ಲಿ ಉಳ್ಕೊಳ್ಳೋಕ್ಕೆ ಹೋಟೆಲ್ಗಳು ತುಂಬಾ ಇದೆ. ನಿಮ್ಮ ಪ್ರೈಸ್ ಅಕಾರ್ಡಿಂಗ್ ನೀವು ಬುಕ್ ಮಾಡ್ಕೊಳ್ಳಿ.
ನೀವು ಲಕ್ಸುರಿ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಅಂತ ಅಂದರೆ ರೆಸಾರ್ಟ್ಸು, 5 ಸ್ಟಾರ್ ಅಥವಾ 4 ಸ್ಟಾರ್ ಹೋಟೆಲ್ಸ್ ಕೂಡ ಅವೈಲಬಲ್ ಇರುತ್ತೆ, ನೋ ಪ್ರಾಬ್ಲಮ್.
ಬಟ್ ಒಂದು ಬೆಸ್ಟ್ ಆಪ್ಷನ್ ಅಂದರೆ ಕರ್ನಾಟಕ ಭವನ. ನಾವಿಲ್ಲೇ ಉಳ್ಕೊಂಡಿದ್ದು. ಇಲ್ಲಿ ಸ್ಟೇ ಆಗೋದಕ್ಕೂ ಕೂಡ ನೀವು ಪ್ರೀ ಬುಕ್ ಮಾಡ್ಕೋಬೇಕಾಗತ್ತೆ, 20 ದಿನ ಮುಂಚೆ ಮಾಡ್ಕೋಬೇಕಾಗತ್ತೆ. ಬಟ್ ನೀವು ಬ್ಯಾಂಗ್ಳೂರವರೇ ಆಗಿದ್ದರೆ ಚಿಕ್ಕಪೇಟೆಯಲ್ಲಿ ಇವ್ರ ಆಫೀಸ್ ಇದೆ, ಅಲ್ಲೇ ಹೋಗಿ ಡೈರೆಕ್ಟಾಗಿ ಬುಕ್ ಮಾಡ್ಕೋಬೇಕು. ಆನ್ಲೈನ್ ಬುಕ್ಕಿಂಗ್ ಇರಲ್ಲ. ಬಟ್ ತುಂಬ ದೂರ ದೂರ ಊರು, ಬೇರೆ ಊರೆಲ್ಲ ಆದರೆ ಆನ್ಲೈನ್ ಬುಕ್ಕಿಂಗ್ ತಗೋತಾರೆ. ಪರ್ ರೂಮು 1200 ರುಪೀಸ್ ತಗೋತಾರೆ, that too with AC. Without AC ಆದರೆ 1000 ರುಪೀಸ್ ತಗೋತಾರೆ.
ಅದೂ ಇನ್ಕ್ಲೂಡಿಂಗ್ 3 ಟೈಮ್ಸ್ ಫುಡ್, ಅಂದರೆ ಬೆಳಗ್ಗೆ ಬ್ರೇಕ್ಫಾಸ್ಟು, ಮಧ್ಯಾಹ್ನ ಊಟ, ರಾತ್ರಿ ಊಟ ಎಲ್ಲನೂ ಸೇರಿಸಿ ನಿಮಗೆ 1200 ರೂಪಾಯಿ ಆಗುತ್ತೆ. AC room. ಒಂದು ರೂಮಲ್ಲಿ 4 ಜನ ಇರ್ಬೋದು, ಆರಾಮಾಗಿರ್ಬೋದು, beds are comfortable. So ಈ stay budget friendly, hygienic, good food. ಅದು ನಮ್ಮ ಕರ್ನಾಟಕ ಫುಡ್ಡು, ನಮ್ಮ ಕನ್ನಡ ಮಾತಾಡ್ತಾರೆ, ಫ್ರೆಂಡ್ಲಿ ಇದ್ದಾರೆ, ದೇವಸ್ಥಾನಕ್ಕೆ ಹತ್ತಿರ ಕೂಡ ಇದೆ ಸ್ಟೇ ಇದು. ಅದಕ್ಕೆ ಹೇಳಿದ್ದು ಬೆಸ್ಟ್ ಆಪ್ಷನ್ ಅಂತ.
ಇನ್ನು ಇಲ್ಲಿ ಫುಡ್ ಹೇಗಿರುತ್ತೆ ಅಂತ ಅಂದರೆ ನಾರ್ಮಲ್ ನಮ್ಮ ಕರ್ನಾಟಕ ಫುಡ್ಡೇ, ಅನ್ನ, ಸಾಂಬಾರು, ರಸಮ್, ಮಜ್ಜಿಗೆ, ಹಪ್ಪಳ, ಪಲ್ಯ. ಇನ್ನು ತಿಂಡಿಯಲ್ಲಿ it will be simple like poha, uppittu, puri, chapati, dosa ಈ ಥರ ಏನಾದರೂ ಪ್ರಿಪೇರ್ ಮಾಡ್ತಾರೆ. ಆ್ಯಂಡ್ ಒಂದು ಸ್ವೀಟ್ ಇದ್ದೇ ಇರುತ್ತೆ. ಅಲ್ಲಿ ವಿಡಿಯೋ ಮಾಡೋದಕ್ಕೆ ಪರ್ಮಿಷನ್ ಇರಲಿಲ್ಲ, ಸೊ ನಾನು ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ಇದಾದಮೇಲೆ ನಾವು ಇಲ್ಲೇ ಎಲ್ಲ ಫ್ರೆಶಪ್ ಆಗಿ ನೀವು ಸ್ಟೇ ಮಾಡ್ಬೋದು. ದರ್ಶನಕ್ಕೆ ಪ್ಲ್ಯಾನ್ ಮಾಡೋದಾದರೆ ನೀವು ಅರ್ಲಿ ಮಾರ್ನಿಂಗ್ ದರ್ಶನನ ಪ್ಲ್ಯಾನ್ ಮಾಡ್ಕೊಳ್ಳಿ. ಅಂದರೆ ಅದು 4 ಗಂಟೆಗೆ ಕಾಕಡ ಆರತಿ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅಷ್ಟು ದೂರ ಹೋಗಿ 2 ನಿಮಿಷ ನೀವು ನೋಡ್ಕೊಂಡು ಹೋಗೋ ಬದಲು ಬಾಬಾನ ಒಂದಷ್ಟು ಹೊತ್ತು ಅಲ್ಲಿ ಕೂತ್ಕೊಂಡು ಬಾಬಾ ಮುಂದೆ ತುಂಬ ಪಾಸಿಟಿವ್ ಫೀಲ್ ಆಗುತ್ತೆ. ಆ್ಯಕ್ಚುಲಿ ಮಾರ್ನಿಂಗ್ 4 ಗಂಟೆಗಿರುತ್ತೆ. ಅಂದರೆ ಮೊದಲನೇ ಅಭಿಷೇಕ, ಮೊದಲನೇ ಮಂಗಳಾರತಿ, ಅದು ತುಂಬ ಚೆನ್ನಾಗಿರುತ್ತೆ. ಭಜನೆಲ್ಲ ಇರುತ್ತೆ, ತುಂಬ ಖುಷಿಯಾಗುತ್ತೆ. ಒಳಗಡೆ ನಾವು ಶೂಟ್ ಮಾಡೋ ಹಾಗಿಲ್ಲ, ಮೊಬೈಲೇ ಅಲೋ ಇಲ್ಲ. ಇದು ಹೊರಗಡೆ ದೇವಸ್ಥಾನದ ಆಚೆ ಕಡೆ. ಇಲ್ಲೂ ಕೂಡ ನಿಮಗೆ ದ್ವಾರಕಾಮಯಿ ಇರುತ್ತೆ, ಬೇರೆ ಬೇರೆ ಒಂದಷ್ಟು ಪ್ಲೇಸಸ್ ಇದೆ. ಎಲ್ಲನೂ ನೋಡಿಕೊಂಡು ಶ್ರೀ ಚಾವಡಿ ಎಲ್ಲ ನೋಡೋಷ್ಟೊತ್ತಿಗೆ ನೀವು ಮಾರ್ನಿಂಗ್ 4 ಓ ಕ್ಲಾಕಿಗೆ ಹೋಗಿದ್ರೆ 9 ಓ ಕ್ಲಾಕ್ ಒಳಗಡೆ ನೀವು ಬಂದ್ಬಿಡ್ಬೋದು. ಸೊ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಮಿಕ್ಕಿ ಇನ್ನೊಂದಷ್ಟು ಪ್ಲೇಸಸ್ನ ಕೂಡ ನೀವು ಪ್ಲ್ಯಾನ್ ಮಾಡ್ಬೋದು. ಹಾಗೆ ದೇವಸ್ಥಾನದಿಂದ ಸ್ವಲ್ಪ ಮುಂದೆ ಹೋದರೆ ಭೋಜನ ಶಾಲೆ ಇರುತ್ತೆ. ಅಲ್ಲಿ ಶಿರಡಿಗೆ ಹೋದ್ಮೇಲೆ ಅಲ್ಲಿ ಪ್ರಸಾದನ ಮಿಸ್ ಮಾಡೋಕ್ಕಾಗತ್ತಾ? ಸೊ ಮಿಸ್ ಮಾಡ್ಕೊಳ್ದೆ ಪ್ರಸಾದ ಸೇವಿಸಿ ಬನ್ನಿ. ಸೊ that's it. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ, ಹಾಗೆ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದೆ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.